Hi friends, welcome back to our YouTube channel. ಇವತ್ತಂತೂ ಬೆಳಗ್ಗೆ ಐದು ಗಂಟೆಯಿಂದನೂ ಸ್ವಲ್ಪ ಕೆಲಸ ಜಾಸ್ತಿನೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವತ್ತು ನಮ್ಮದು ಗದ್ದೆ ನಾಟಿ ಇದೆ. ಸೊ ಅಲ್ಲಿಗೆ ಬರೋ ಕೆಲಸದವ್ರಿಗೆ ಅಂದರೆ ಒಂದು ಒಂಬತ್ತರಿಂದ ಹತ್ತು ಜನ ಬರ್ತಾರೆ ನಾಟಿ ಹಾಕೋದಕ್ಕೆ ಅಂತ. ಅವರಿಗೆಲ್ಲ ಟಿಫನ್ ಮಾಡಬೇಕಿತ್ತು. ಹಾಗೆ ನನ್ನ ಮಗನೂ ಸ್ಕೂಲಿಗೆ ಕಳಿಸ್ಬೇಕು, ನನ್ನ ಹಸ್ಬೆಂಡು ಕೂಡ ಕೆಲಸಕ್ಕೆ ಹೋಗ್ತಾರೆ. ಅವರಿಬ್ಬರಿಗೆ ನಾನು ದೋಸೆ ಮಾಡಿಕೊಟ್ಟಿದ್ದೆ. ಸೊ ಕೆಲಸದವ್ರಿಗೆ ಬಂದುಬಿಟ್ಟು ಪುಳಿಯೋಗರೆ ಹಾಗೆ ಮೊಸರನ್ನ ಮತ್ತು ಪಾಯಸ ಇಷ್ಟನ್ನು ಮಾಡಿದ್ವಿ ಆ್ಯಂಡ್ ಮಾಡಿದ್ದೆ ಕೂಡ. ಆ್ಯಂಡ್ ಪುಳಿಯೋಗರೆ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಎಲ್ಲನೂ ನಾನೇ ಮಾಡಿದ್ದೆ. ಆ್ಯಂಡ್ ನನಗೆ ಸ್ವಲ್ಪ ಜಾಸ್ತಿ ಜನಕ್ಕೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ. ಮಿನಿಮಮ್ ಅಂದ್ರೂ ಫೈವ್ ಟು ಸಿಕ್ಸ್ ಮೆಂಬರ್ಸ್ಗೆ ಮಾಡ್ತೀನಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಆದರೆ ನನಗೆ ಸ್ವಲ್ಪ ಅಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಟೇಸ್ಟ್ ವೈಸು. ಸೊ ನಾನು ಓಕೆ ಅಂದರೆ ಒಂದು ಒಂದು ಅಂದಾಜು ಮೇಲೆ ನಾನು ಮಾಡಿದ್ದೆ. ಪುಳಿಯೋಗರೆ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು ಆ್ಯಂಡ್ ಪಾಯಸ ಕೂಡ ಚೆನ್ನಾಗೇ ಇತ್ತು. ನಾನು ಟೇಸ್ಟ್ ಮಾಡಿನೇ ಅಂದರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಬಿಟ್ಟೇನೆ ಪ್ಯಾಕ್ ಮಾಡಿ ಕಳಿಸ್ದೆ. ಆ್ಯಂಡ್ ಅವರಿಗೆ ಬೆಳಿಗ್ಗೆ ಟಿಫನ್ ಇರ್ತದೆ ಅಷ್ಟೇ, ಮಧ್ಯಾಹ್ನ ಊಟ ಏನಿರಲ್ಲ. ಜಸ್ಟ್ ಬೆಳಗ್ಗೆ ಟಿಫನ್ ಹಾಗೆ ಟೀ ಅಥವಾ ಕಾಫಿ ಏನಾದ್ರು ಒಂದು ತೊಗೊಂಡು ಹೋಗ್ತಾರೆ. ಸೊ ಇವಾಗ ಟೈಮ್ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಹತ್ತು ಮುಕ್ಕಾಲಾಗಿದೆ. ನಾನು ಇನ್ನೂ ಕೂಡ ಮುಖನೂ ತೊಳೆದಿಲ್ಲ, ಸ್ನಾನವೂ ಆಗಿಲ್ಲ ನಂದು. ಆ್ಯಂಡ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಫೇಸ್ ವಾಶ್ ಮಾಡಿರ್ತೀನಿ ಅಷ್ಟೇ, ಇನ್ನೂ ಏನೂ ಆಗಿಲ್ಲ. ಇವಾಗ ಜಸ್ಟು ಎಲ್ಲ ಕೆಲಸ ಮುಗಿಸಿ ನಮ್ಮ ಅತ್ತೆ ಗದ್ದೆಗೆ ಊಟ ಅಂದರೆ ತಿಂಡಿ ತಗೊಂಡು ಹೋದರು. ಸೊ ಇವಾಗ ನಾನು ಸೊ ಇವಾಗ ನಾನು ಸ್ನಾನ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಲಗಿದ್ದು ಅದಾದಮೇಲೆ ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಇಲ್ಲಿ ನಾನು ಮೊಸರನ್ನ ಮತ್ತು ಪುಳಿಯೋಗರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಪುಳಿಯೋಗರೆ ಕೂಡ ನಾನು ಮಿಕ್ಸ್ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ನಾನು ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಾಳಿಂಬೆ, ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಮೊಸರನ್ನ ಎಲ್ಲ ಕಲಸಿ ಎಲ್ಲನೂ ಬಾಕ್ಸ್ಗೆ ಹಾಕಿ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು. ಆ್ಯಂಡ್ ಅವರಿಗೆ ಅಂತ ಸ್ವಲ್ಪ ಪ್ಲೇಟ್ಸ್ ಹಾಗೆ ಟೀ ಕುಡಿಯೋದಕ್ಕೆ ಲೋಟಸ್ನ ತೊಗೊಂಡಿದ್ದಾರೆ. ಆ್ಯಂಡ್ ಪಾಯಸದು ಕ್ಲಿಪ್ಪಿಂಗ್ ಮಿಸ್ ಆಗೋಗಿದೆ. ಆ್ಯಂಡ್ ಅದಾದಮೇಲೆ ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮನ್ವಿತ್ ಬಂದ ತಕ್ಷಣವೇ ಅವ್ನಿಗೆ ಯಾವುದೇ ಕಾರಣಕ್ಕೂ ಹೋಮ್ವರ್ಕ್ ಮಾಡಿಸೋದಿಲ್ಲ. ಫಸ್ಟು ಅವನ್ನ ಫ್ರೆಶ್ ಅಪ್ ಮಾಡ್ತೀನಿ. ಹಾಲಿರ್ಬೋದು, ಬಿಸ್ಕೆಟ್, ಅವನ್ನ ಫಸ್ಟ್ ನಾನು ಕೇಳ್ತೀನಿ ನಿನಗೆ ಏನು ಬೇಕು ಅಂತ. ಅವನು ಬಿಸ್ಕೆಟ್ ಅಥವಾ ಹಾಲು ಕೇಳಿದ್ರೆ ಅದನ್ನೇ ಕೊಡ್ತೀನಿ. ಅವೆರಡೂ ಬೇಡ ಅಂದರೆ ನಾನು ಅವನಿಗೆ ಕರ್ಡ್ ರೈಸ್ ಇರ್ಬೋದು ಅಥವಾ ದೋಸೆ ಇಟ್ಟಿದ್ದರೆ ದೋಸೆ ಅಥವಾ ಏನಿರುತ್ತೆ ನಾನು ಅದನ್ನು ಮಾಡಿ ಅವನಿಗೆ ತಿನ್ನಿಸ್ತೀನಿ.
ತಿನ್ಸಿ ಆದಮೇಲೆ ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಡ್ತೀನಿ. ಆಟ ಆಡೆಲ್ಲ ಆದಮೇಲೆ ನನ್ನ ಕೆಲಸನೂ ಅಷ್ಟರಲ್ಲಿ ಮುಗ್ದೋಗಿರುತ್ತೆ, ಒಂದು ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ. ಆವಾಗ ನಾನು ಅವನ್ನ ಹೊರಗಡೆ, ಅಂದರೆ ನಮ್ಮದು ಹಳೆ ಮನೆ ಮುಂದಗಡೆ ಜಗಲಿ ಇದೆಯಲ್ವ, ಅಲ್ಲಿ ಕರ್ಕೊಂಡು ಬಂದು ಹೋಮ್ವರ್ಕ್ನ ಮಾಡಿಸ್ತೀನಿ. ಇದು ಬಂದುಬಿಟ್ಟು ಅವನ ಫ್ರೆಂಡ್ ದೀಕ್ಷಿತಾ. ನಾನು ಹಿಂದಿನ ವ್ಲಾಗಲ್ಲಿ ನಾನು ನಿಮಗೆ ಅವಳನ್ನು ತೋರಿಸಿದ್ದೀನಿ, ಅವನ ಚೈಲ್ಡ್ಹುಡ್ ಫ್ರೆಂಡ್. ಸೊ ಇಬ್ಬರು ಕೂಡ ತುಂಬ ಚ ಬರೆಯೋದ್ರಲ್ಲಿ ಇಂಟ್ರೆಸ್ಟ್ ಕೊಟ್ಟು ಬರೀತಾರೆ. ಬಟ್ ಮನ್ವಿತ್ಗೆ ಹೋಲಿಸ್ಕೊಂಡ್ರೆ ದೀಕ್ಷಿತಾ ಬೆಟರ್. ಯಾಕೆ ಅಂತ ಅಂದರೆ ಮಕ್ಕಳ ಮುಂದೆ ಅದನ್ನು ನಾವು ಹೇಳ್ಬಾರ್ದು. ಸೊ ನಾನು ಯಾವತ್ತೂ ಕೂಡ ಮನ್ವಿತ್ ನೀ ಅವಳು ಚೆನ್ನಾಗಿ ಬರೀತಾಳೆ, ಅವಳು ಗುಡ್, ನೀನು ಬ್ಯಾಡ್ ಅಂತ ನಾನು ಯಾವತ್ತೂ ಅವನ ಮುಂದೆ ಯಾವುದೇ ಕಾರಣಕ್ಕೂ ನಾನು ಹೇಳೋದಿಲ್ಲ. ನಾನು ಯಾವಾಗಲೂ ಇಬ್ರಿಗೂ ಸಪೋರ್ಟ್ ಮಾಡಿ ಹೇಳ್ತಿರ್ತೀನಿ, ನೀವು ಇಬ್ರೂ ಅವಳು ಗುಡ್ ಗರ್ಲ್, ನೀನು ಗುಡ್ ಬಾಯ್, ಇಬ್ಬರು ಚೆನ್ನಾಗಿ ಬರೀತಾ ಇದ್ದೀರಿ, ಬರೀಬೇಕು, ಸ್ಕೂಲಲ್ಲಿ ಪ್ರೈಸ್ ಕೊಡ್ತಾರೆ, ಆ ಥರ ಹೇಳಿ ಅವ್ರನ್ನ ಎಂಕರೇಜ್ ಮಾಡಿ ಬರೆಸ್ತಾ ಇರ್ತೀನಿ. ಅವರು ಕೂಡ ತುಂಬ ಚೆನ್ನಾಗಿ ಬರೀತಾ ಇರ್ತಾರೆ. ಆ್ಯಂಡ್ ನನ್ನ ಮಗ ಸ್ಕೂಲಿಗೆ ಹೋದಾಗ್ಲಿಂದ ತುಂಬಾ ಚೇಂಜಸ್ ಆಗಿದ್ದಾನೆ. ಆ್ಯಂಡ್ ಅವನು ಸ್ವಲ್ಪ ಲ್ಯಾಂಗ್ವೇಜಸ್ ಅಂದರೆ ಹಳ್ಳಿ ಅಂದಮೇಲೆ ಅಕ್ಕಪಕ್ಕದಲ್ಲಿ ಮಾತಾಡುವಾಗ ಕೇಳಿಸ್ಕೊಂಡಿರ್ತಾರೆ ಮಕ್ಕಳು, ನಾವೇನು ಮಾತಾಡ್ತೀವಿ ಅದನ್ನೇ ಮಾತಾಡ್ತಾರೆ. ಬಟ್ ಅವನಿವಾಗ ಬೆಟರ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಈವ್ನಿಂಗ್ ಇಲ್ಲಿ ಐಸ್ ಮ್ಯಾಜಿಕ್ಗೆ ಬಂದಿದ್ವಿ. ಇದು ಬಂದ್ಬಿಟ್ಟು ಕೆ ಆರ್ ನಗರದಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಕೆ ಆರ್ ನಗರದಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇಲ್ಲಿ ನನ್ನ ಹಸ್ಬೆಂಡ್ ಬಂದು ಮೆನುನ ನೋಡ್ತಾ ಇದ್ದಾರೆ, ಏನು ತೊಗೊಳ್ಳೋದು ಅಂತ. ಸೊ ಮನ್ವಿತ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಆ್ಯಂಡ್ ನಾವೇನೇನು ತೊಗೊಂಡ್ವಿ ಫುಡ್ ಅಂತ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ತಿಂದೆಲ್ಲ ಆದಮೇಲೆ ಅಂದ್ಕೊಂಡೆ ವೀಡಿಯೋ ಮಾಡ್ಕೋಬೇಕಿತ್ತಲ್ಲ ಅಂತ. ಹಾಗೆಯೇ ಒಂದೊಂದು ಸರಿ ಮರ್ತ್ಬಿಡ್ತೀನಿ ವೀಡಿಯೋ ಮಾಡ್ಕೊಳ್ಳೋದನ್ನು. ಸೊ ಅದಾದಮೇಲೆ ನಾನಿಲ್ಲಿ ಮನ್ವಿತ್ ನೋಡಿ ಫುಲ್ಲು ಖುಷಿಯಾಗಿ ಬಲೂನಲ್ಲಿ ಆಟ ಆಡ್ತಾಯಿದ್ದಾನೆ. ಅವನಿಗೆ ಯಾರು ಮನ್ವಿತ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದನ್ನು. ಆ್ಯಂಡ್ ಇಲ್ಲಿ ತುಂಬ ವೆರೈಟೀಸ್ ಆಫ್ ಕೇಕ್ಸ್ ಇತ್ತು, ನೀವು ನೋಡ್ತಾ ಇರ್ಬೋದು. ಹಾಗೆ ಚಾಕ್ಲೇಟ್ ಕೂಡ ಇದ್ದು. ಆ್ಯಂಡ್ ನನಗೆ ಚಾಕ್ಲೇಟ್ ಅಂದರೆ ಫೇವ್ರೇಟ್, ಎಲ್ಲರಿಗೂ ಫೇವ್ರೇಟೇ ಚಾಕ್ಲೇಟ್ ಅಂದರೆ, ಬಟ್ ನಂಗೆ ಸ್ವಲ್ಪ ಜಾಸ್ತಿನೇ. ನನ್ನ ಹಸ್ಬೆಂಡ್ ಇವಾಗಲೂ ಕೂಡ ಸರ್ಪ್ರೈಸಾಗಿ ಚಾಕ್ಲೇಟ್ಸ್ನ ತಂದು ಕೊಡ್ತಾ ಇರ್ತಾರೆ. ಆ್ಯಂಡ್ ಮನ್ವಿತ್ಗೂ ಕೂಡ ಚಾಕ್ಲೇಟ್ ಅಂದರೆ ಇಷ್ಟ. ಆ್ಯಂಡ್ ಅದಾದಮೇಲೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you for watching.